ಬ್ರೋ ಮೇಡಮ್ ಹೇಗಿತ್ತು ಸರ್?
ಚೆನ್ನಾಗಿದೆ.
ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಸ್ಟೋರಿ ಚೆನ್ನಾಗಿದೆ.
ಮಫ್ತಿ ಸಿನಿಮಾ ಕಂಪೇರ್ ಮಾಡಿದ್ರೆ ಹೇಗಿದೆ?
ಮಫ್ತಿ ಅಂದರೆ ಫಸ್ಟ್ ಪಾರ್ಟ್ ಇದೆ ಅಂತ ಹೇಳ್ಬೋದು ಆಕ್ಚುಲಿ ಹೇಳ್ಬೇಕಂದ್ರೆ.
ಸರ್ ಹೇಗಿತ್ತು?
ಫಿಲಮ್ ಚೆನ್ನಾಗಿದೆ.
ಸರ್ ಹೇಗಿತ್ತು? ಸರ್ ಹೇಗೆ ಅನಿಸ್ತು?
Super movie sir.
Mufti compare ಮಾಡಿದ್ರೆ ಹೇಗಿದೆ ಸರ್? ಹೇಗಿದೆ?
ಶಿವಣ್ಣರ ಆ್ಯಕ್ಟಿಂಗು, ಸಬ್ಜೆಕ್ಟು ಪ್ರತಿಯೊಂದು ಇಷ್ಟ ಆಯ್ತು ಸರ್. ಆ್ಯಕ್ಷನ್ನು, ಶಿವಣ್ಣನ ನೋಡೋದೇ ಒಂಥರ ಖುಷಿ ಸರ್ ಸಿನಿಮಾದಲ್ಲಿ.
ಮಫ್ತಿ ಕಂಪೇರ್ ಮಾಡಿದ್ರೆ ಹೇಗಿದೆ?
ಬೆಟ ಈಕ್ವಲ್ ಇದೆ ಸರ್, ಈಕ್ವಲ್ ಇದೆ.
ಕಲೆಕ್ಷನ್ ಮಾಡುತ್ತಾ?
ಆಗುತ್ತೆ ಸರ್, ಆಗುತ್ತೆ. ಚೆನ್ನಾಗಿದೆ sir movie.
Super super super. ಎಲ್ಲ ಎಲ್ಲ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ ಹೋಗುತ್ತೆ ಅಂತ ಹೇಳ್ತೀನಿ.
ಅಯ್ಯೋ ಸರ್, ನಾವು ಇಲ್ಲ ಅಲ್ಲಿ ಅಣ್ಣ.
ಸರ್, ಮಫ್ತಿನಲ್ಲಿ ಏನೇನು ಬಿಟ್ಟಿದ್ರು ಗ್ಯಾಪಲ್ಲಿ ಕೊಟ್ಟಿದ್ದಾರಲ್ಲ, ಸಸ್ಪೆನ್ಸ್ ಆಗಿ ಉಳ್ಕೊಂಡಿದ್ದೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಕ್ಲಿಯರೆನ್ಸು. ಶಿವಣ್ಣ ಹೇಳ್ಬೇಕಾದ್ರೆ ರಾಜವಂಶದಲ್ಲಿ ಯಾರನ್ನ ಆ್ಯಕ್ಟಿಂಗ್ಗಳಿದ್ರೆ ಅದು ಅಣ್ಣವ್ರ ವಂಶ ಮಾತ್ರ, ಅಣ್ಣವ್ರ ಫ್ಯಾಮಿಲಿನೇ ಮಾಡ್ಬೇಕಾದ್ರೆ ಆ್ಯಕ್ಟಿಂಗ್ಗಳು ತುಂಬ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ.
ಅದ್ಭುತ ಆಗಿದೆ ಸರ್, ಅದ್ಭುತ.
ಚೆನ್ನಾಗಿದೆ, ಸೂಪರ್ ಸೂಪರ್ ಫಿಲಮ್ ಅಣ್ಣ.
ಮಫ್ತಿ ಮಫ್ತಿ ನೋಡ್ಬೇಕೀಗ.
Super super.
ಚೆನ್ನಾಗಿದೆ ಪಿಕ್ಚರು, ಸೂಪರ್. ಇದು ಮಾತ್ರ ಇಂಟರ್ವಲ್ ಮಾತ್ರ ಸೂಪರ್. ಫೈಟಿಂಗ್ ಲಾಂಗಿಗೆ ಶಿವಣ್ಣನೇ.
ಗದೆಗೆ ಶಿವಣ್ಣ, ಸಾಂಗಿಗೆ
ಚೆನ್ನಾಗಿದೆ ತುಂಬ. ಮೂವಿಯಲ್ಲಿ ತುಂಬ ಆಕ್ಷನ್, ಶಿವರಾಜ್ ಕುಮಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಆ್ಯಕ್ಟಿಂಗ್ ಇದೆ, ಅವ್ರ ಕಣ್ಣಿಲಿ ಒಳ್ಳೆ ರೋಶ್ನಿ ಇದೆ.
ಸೂಪರ್ ಆಗೈತೆ ಅಂತ ನಾನು ಹೇಳಿದ್ನಾ? ಇಂಟ್ರೋಲ್ಗೂ ಬೋರೇ ಆಗಲ್ಲ ಪಿಕ್ಚರ್ ಅಲ್ಲಿ. ಏನ್ ನೋಡ್ತಾ ಇದ್ರೆ ಸಿನಿಮಾ ಇನ್ನೂ ಇನ್ನೂ ಆಯ್ತು ಆಗೋಯ್ತು ಅಂತ ನನಗನ್ಸುತ್ತೆ. ಇದು ಸೆಕೆಂಡ್ ಪಾರ್ಟ್, ಅದು ಫಸ್ಟ್ ಪಾರ್ಟ್ ಅಂತ ಗೊತ್ತಾಗ್ತಾ ಇಲ್ಲ.
ಬಹಳ ಚೆನ್ನಾಗಿದೆ, ಆಗಿದೆ, ಸೂಪರ್ ಆಗಿದೆ.
ಹೆಂಗಿದೆ
ಬೋರ್ ಬೋರ್ ಆಗಲ್ಲ, ಸೂಪರ್ ಪಿಕ್ಚರ್ ಬಹಳ 100 ಡೇಸ್, 100 ದಿನ ಪಕ್ಕದ ಬಹಳ ಚೆನ್ನಾಗಿದೆ ಪಿಕ್ಚರ್ ಮಾತ್ರ.
ಎಕ್ಸಲೆಂಟ್.
Fine, bore ಇದೆ picture, super picture, first class, A1.
Number 1 picture ಬಿಡ್ರಿ.
ಶಿವಣ್ಣಂಗೆ ಶಿವಣ್ಣನೇ ಸಾಟಿ ಮೇಡಮ್. ಆನಂದಿಂದ ಭೈರತಿ ರಣಗಲ್ವರೆಗೂ ಯಾರು ಬೀಟ್ ಮಾಡಕ್ಕಲ್ಲ. ಶಿವಣ್ಣ ಸ್ಯಾಂಡಲ್ವುಡ್ ನಂಬರ್ 1.
ಅಣ್ಣ ಸೂಪರ್, ಅಣ್ಣ ಸೂಪರ್, ಅಣ್ಣ ಸೂಪರ್, ಸೂಪರ್ ಆಗಿದೆ. Block buster.
ಸೂಪರ್, ಸಖತ್ತಾಗಿದೆ. ಹಿಂದೆ ಬಂದಿಲ್ಲ, ಮುಂದೆ ಬರಲ್ಲ.
ಒಬ್ಬ ರಾಮ ರಾವಣ ಆಗ್ಬೇಕು ಅಂದ್ರೆ ಒಬ್ಬ ಮನುಷ್ಯ ಸೈಲೆಂಟ್ ಆಗಿರೋನ್ನ ಕೆಣಕಿದ್ರೆ ಎಷ್ಟು ವೈಲೆಂಟ್ ಆಗಿದ್ದಾನೆ ಅಂದ್ರೆ ಸಿನಿಮಾ ಶಿವಣ್ಣ ನೋಡ್ಕೊಳ್ಳಿ. ಶಿವಣ್ಣನ ತರ ರಿಕ್ರಿಯೇಟ್ ಯಾರು ಮಾಡಕ್ಕಾಗಲ್ಲ.
9 ವರ್ಷ ಪೂಜಾ ಫಲ, ನಂಜನಗೂಡಿನ ನಂಜುಂಡಪ್ಪನವರ ಪ್ರಸಾದ, ಪಾರ್ವತಿ ಪುತ್ರ, ಮುತ್ತು ರಾಜನ ಮುತ್ತು, ಸಿಂಗಾನಲ್ಲೂರ್ ಸಿಂಗಲ್ ಸಿಂಬ, ಗಾಜನೂರ್ ಗಂಡು, ಸಿಂಹದ ಮರಿ, ಬಾಕ್ಸ್ ಆಫೀಸ್ ಬ್ರಹ್ಮ, ಅಣ್ಣವ್ರ ಮನೆ ಸಿಂಹ, ದೊಡ್ಡ ಮನೆ ನಂದಾದೀಪ, Karuna Chakravarthy, hat-trick hero, century star, ನಮ್ ಗೀತಾ ಗಂಡ ಡಾಕ್ಟರ್ ಶಿವಮಹಾರಾಜ್ಗೆ, ಅಣ್ಣ ಅಂದ್ರೆ ನಮ್ಮ ಅಣ್ಣ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ, ಕನ್ನಡದ ರಾಜರತ್ನ ಯುವರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಗಂಡರ ಗಂಡ, ಗಂಡು ಬೇರುಂಡ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ರಾಜಾಧಿರಾಜ, ಯೋಗಿ ರಾಜ, ಕನ್ನಡದ ಹೊರನಟ, ಕನ್ನಡದ ಮೇರಟ, ಕನ್ನಡದ ಸಾರ್ವಭೌಮ, ಕಲಾಕಂಠೀರವ ಕಲಾ ಛತ್ರಪತಿ ಡಾಕ್ಟರ್ ರಾಜ್ಕುಮಾರ್ಗೆ.
ಸಿಂಹದ ಮರಿ,
ಸೂಪರ್ ಫಿಲಮ್, ಹಿಂದೆ ಬಂದಿಲ್ಲ, ಮುಂದೆ ಬಂದಿಲ್ಲ.
ಮೇಡಮ್, 25 ವರ್ಷದಿಂದ ಓಮ್ ಏನ್ ಮಾಸ್ ಆಗಿತ್ತು, ಇವತ್ತು ಅದೇ ಇದೆ. ಇನ್ನೊಂದ್ 10 ವರ್ಷ ಹೋದ್ರು ಶಿವಣ್ಣ ಇನ್ನು ಹೋಗ್ತಾ ಹೋಗ್ತಾ ಇಂಪ್ರೂವ್ಮೆಂಟ್ ಆಯ್ತಾರೆ ಅಂತ ಕಮ್ಮಿ ಆಗಲ್ಲ. ನೆಕ್ಸ್ಟ್ ಯಾರು ಮಾಸ್ ಫಿಲಮ್ ಮಾಡ್ಬೇಕು ಅಂದ್ರೆ ನಾವೇನಿಲ್ಲಪ್ಪ, ನಾವು ಚಿಕ್ಕ ಅವ್ರ ಮಕ್ಕಳಾಗಿರ್ಬೇಕು ಅಂತ ಯೋಚನೆ ಮಾಡ್ಬೇಕು. ಅವ್ರೆಲ್ಲಾರು ದೊಡ್ಡಪ್ಪ ಶಿವಣ್ಣ, ಮಾಸ್ ಅವ್ರ ದೊಡ್ಡಪ್ಪ Shivanna.
Mass godfather doctor Shivaraj Kumar, Shivaraj Kumar, doctor Shivaraj Kumar.
Om film ಅಂದಾಗ ನಾವು ಹುಟ್ಟಿರ್ಲಿಲ್ಲ, ಓಮ್ ಕ್ರೇಜ್ ನಾವು ನೋಡಿರ್ಲಿಲ್ಲ. ಓಮ್ನ ರೀ ರಿಲೀಸ್ ಅಲ್ಲಿ ನೋಡಿ ಎಂಜಾಯ್ ಮಾಡಿದೀವಿ. ಇದು ನಿಜವಾದ ಓಮ್ ಮೇಡಮ್. ನಾವು ನಮ್ಮ ಏಜ್ಗೆ ಇದು ಓಮು. ಶಿವಣ್ಣ ಇದು ದುನಿಯಾ ವಿಜಯ್ ಸರ್ ಹೇಳಿದಾರಲ್ಲ, ಓಮು ಒಂಥರ ಫಾದರ್ ಇದ್ದಂಗೆ, ಮಿಕ್ದವ್ರು ಏನೇ ಮಾಡೋದು ಮಕ್ಕಳು ಅಂತ, ಆ ತರ ಮೇಡಮ್. ಮಾಸು ಅಂತ ಬಂದ್ರೆ ಶಿವಣ್ಣ, ಶಿವಣ್ಣನ ಮಾಸಲ್ಲಿ ಮೀಟ್ ಮಾಡಕ್ಕೆ ಯಾವ ನಟರಿಂದನೂ ಸಾಧ್ಯ ಇಲ್ಲ. ಇದು ಶಿವಣ್ಣನ ಅಭಿಮಾನಿಗಳಂತೂ ಬಾಡೂಟ ಬಾಡೂಟ ಮೇಡಮ್. Super hit cinema. Narthan ಸರ್ಗಂತೂ hats off ಹೇಳ್ಬೇಕು. ನಮ್ ಶಿವಣ್ಣನ ಅಷ್ಟು ಅದ್ಭುತವಾಗಿ ತೋರ್ಸವ್ರೆ. ಸೂಪರ್ ಹಿಟ್ ಸಿನಿಮಾ, ಈ ವರ್ಷದ blockbuster cinema Bhairathi Ranagal madam. 100% cinema hit ಆಗುತ್ತೆ.
ಭಕ್ತ ಪ್ರಹ್ಲಾದ ಪುನೀತ್ ರಾಜ್ಕುಮಾರ್ಗೆ ಜೈ. ಭಕ್ತ ಪ್ರಹ್ಲಾದ ಪುನೀತ್ ರಾಜ್ಕುಮಾರ್ಗೆ ಜೈ. ಶಿವರಾಜ್ಕುಮಾರ್ಗೆ ಜೈ.
ನಾವು ಓಮ್ ಎಲ್ಲ ನೋಡಿಲ್ಲ, ಇವಾಗ ಸಖತ್ತಾಗಿದೆ. ಒಳ್ಳೆ ಒಳ್ಳೆ ಲಾಸ್ಟ್ ಅಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ ಮಫ್ತಿಗೆ. ಡೈರೆಕ್ಷನ್ ಅಂತೂ ಸಖತ್ತಾಗಿದೆ, ಇನ್ನೊಂದ್ಸಲ ನೋಡ್ಬೋದು.
ಯಾವ ಯಾವ ಸೂಟು ಬೂಟು ಪವರ್ ಯಾವ ಪಂಚ ಮುಂದೆನೂ ನಿಲ್ಲಲ್ಲ. ಶಿವಣ್ಣ ಅಂದ್ರೆ ಮಾಸು, ಮಾಸ್ ಅಂದ್ರೆ ಶಿವಣ್ಣ. ಜೈ ಶಿವಣ್ಣ. ಏಯ್!